ಬಹಳ ದಿನಗಳಿಂದ ಹಸಿದುಕೊಂಡಿರುವ ಈ ಹೆಬ್ಬುಲಿಗೆ ಬೇಟೆಯಾಡಿ ತಿನ್ನಬೇಕೆಂದರೆ ಯಾವುದೇ ಒಂದು ಹೆಣ್ಣು ಜಿಂಕಿ ಕಾಣುತ್ತಿಲ್ಲವಲ್ಲ ಈ ಅಗ್ರಜನ ಕಣ್ಣಿಗೆ. ಕಂಡ ಜಿಂಕಿನ ಮೈ ಮೇಲೆರಗಿ ಅದರ ಬಿಸಿ ರಕ್ತವನ್ನೇ ಹೀರುವಾಗ ಅದು ವಿಲಿ ವಿಲಿನೇ ಒದ್ದಾಡದನ ಕಣ್ಣಾರೆ ಕಾಣಬೇಕೆಂದು ಆತುರದಿಂದ ಕಾಯುತ್ತದೆ ನನ್ನ ಮನ. ಓಹೋ, ಯಾವುದೇ ಹೆಣ್ಣು ಜಿಂಕಿ ಇತ್ತ ಕಡೆ ಜಿಗಿತ್ತ ಜಿಗಿತ್ತ ಬಂದಂತೆ ಕಾಣ್ತದೆ. ಬರಲಿ ಬರಲಿ, ಸಿಕ್ಕ ಬೇಟೆಯನ್ನು ಬೆನ್ನತ್ತಿ ಹಿಡಿದು ತಿಂದರಾಯ್ತು.
ಹಲೋ ರೀ ಮಿಸ್ಟರ್, ದಾರಿಯಲ್ಲಿ ಈ ರೀತಿ ಅಡ್ಡಗಟ್ಟಿ ನಿಂತರೆ ಓಡಾಡುವವರಿಗೆ ತೊಂದರೆ ಆಗೋದಿಲ್ಲವೇ? ಮೊದಲು ದಾರಿ ಬಿಟ್ಟು ನಿಂತ್ಕೊಳ್ಳಿ.
ಇದೇನು ಹೊಸದಲ್ಲ ಬಿಡಿ, ಅದೇ ಹಳೆಯ ಡೈಲಾಗನ್ನ ಹೇಳ್ತಾ ಹೇಳ್ತಿರ್ವಿ. ಆಹಾ, ಡೈಲಾಗ್ ಹಳೇದಾದರೂ ಡಯಾನ ಮಾತ್ರ ಹೊಸ ಬೆಳೆದಂತೆ ಕಾಣುತ್ತದೆ. ಈ ಅಂದವಾಗಿರುವ ಸುಂದರಿ ಅದೆಷ್ಟು ದಿವಸ ಅದೆಲ್ಲಿ ಮರಿ ಮಾಚಿ ಕುಳಿತಿದ್ದಾಳು?
ಹಲೋ ಮರಿ, ಇದೆಲ್ಲ ಬೇಡ, ಇಂಥದ್ದೆಲ್ಲ ಆಟ ನನ್ನ ಮುಂದೆ ಇಟ್ಕೋಬೇಡ. ನನಗೆ ಗೊತ್ತಿಲ್ಲವೇ ನಿಮ್ಮಂಥ ಗಂಡಸರ ಬುದ್ಧಿ? ಮೊದಲು ದಾರಿ ಬಿಡು.
ಬಿಡುತ್ತೇನೆ, ಖಂಡಿತ ದಾರಿ ಬಿಡುತ್ತೇನೆ. ಆದರೆ ಈ ನಿನ್ನ 18 ಹರೆ ತುಂಬಿ ತುಳುಕುತ್ತಿರುವ ಈ ನಿನ್ನ ಸೌಂದರ್ಯವನ್ನು ಒಂದೇ ಒಂದು ಸಾರಿ ನನಗೆ ಅರ್ಪಿಸು ಸಾಕಲೇ, ನಿನಗೆ ಖಂಡಿತ ದಾರಿ ಬಿಡುತ್ತೇನೆ.
ಮುಚ್ಚೋ ಬಾಯಿ. ಒಂದು ಹೆಣ್ಣು ಅಂದವಾಗಿದ್ದಾಳೆ ಎಂದ ಮಾತ್ರಕ್ಕೆ ನಿನ್ನ ಜೊತೆ ಮಲಗು ಅಂತ ಹೇಳ್ತಾ ಇದ್ದೀಯ? ನೋಡು, ಬೆಂಕಿ ನೋಡುವುದಕ್ಕೆ ಸುಂದರವಾಗಿ ಕಾಣುವುದು ಸಹಜ, ಅದನ್ನು ಮುಟ್ಟಲು ಹೋದರೆ ಸುಟ್ಟುಕೊಂಡು ಹೋಗ್ತೀಯ. ಮೊದಲು ಹೊರಟು ಹೋಗು ಇಲ್ಲಿಂದ.
ಅಗ್ನಿಯ ಲೇ, ಅಗ್ನಿಪಥದಲ್ಲಿ ಆವರಿಸಿ ಬಂದ ಈ ಅಗ್ರಜನಿಗೆ ಬೆಂಕಿ ಎಂಬ ಭಯ ತೋರಿಸುವನಲೇ ಬಣ್ಣದ ಹೆಣ್ಣೆ. ಬೇಟೆ ಆಡುವ ಚಿರತೆಗೆ ಹೆದರುವ ಜಿಂಕೆ ಕಂಡರೆ ಅದಕ್ಕೆ ಕಣ್ಣ ಮುಚ್ಚಲೆ ಆಟವಿದ್ದಂತೆ. ಸುಮ್ಮನೆ ಈ ಅಗ್ರಜನ ಮಾಯದ ಕಾಟಕ್ಕೆ ಮಣಿದು ಮಾಯದ ಆಟವನ್ನು ಆಡಿ ಹೊರಟು ಹೋಗಲೇ.
ಥು, ಪಾಪಿ, ನಿನ್ನಂತಹ ಕಾಮುಕರು ದಿನೇ ದಿನೇ ಹೆಚ್ಚಾಗುತ್ತಿರುವುದರಿಂದಲೇ ಅತ್ಯಾಚಾರ ಎಂಬ ಬಿರುಗಾಳಿ ಸುಂಟರಗಾಳಿಯಾಗಿ ಬೀಸ ಹತ್ತಿದೆ. ಅಷ್ಟೇ ಅಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕಿಯರನ್ನ ಬಿಡಿದು ರೇಪ್ ಮಾಡಿದ್ದು ಅಲ್ಲದೆ ಹೊಟ್ಟೆಲಿ ಹುಟ್ಟುವ ಮಕ್ಕಳೊಂದಿಗೆ ಮಲಗುವ ನಿಮ್ಮಂಥ ಕಾಮುಕರನ್ನ ಹಿಡಿದು ನಿಮ್ಮ ಗಂಡಸ್ತನದ ನರವನ್ನು ಕಿತ್ತಿದಾಗಲೇ ಅತ್ಯಾಚಾರವೆಂಬ ಆಚಾರ ಅಳಿಸಿ ಹೋಗುತ್ತದೆ.
ಸಾಕು ನಿಲ್ಲಿಸಲೇ ನಿನ್ನ ಹಾಳು ವೇದಾಂತವನ್ನು. ಅತ್ಯಾಚಾರದ ಬಗ್ಗೆ ನಮಗೆ ಆಚಾರ ಹೇಳಲು ಬರಬೇಡಲೇ. ನನ್ನಂತ ಗಂಡಿಗೆ ಕಾಮ ಹೆಚ್ಚಾದಾಗ ನಿನ್ನಂತ ಹೆಣ್ಣುಗಳ ಮೇಲೆ ಬಲ ಪ್ರಯೋಗ ಮಾಡಿದರೆ ಅದು ಅತ್ಯಾಚಾರವೇ ಸರಿ. ಆದರೆ ನಿನ್ನಂತ ಹೆಣ್ಣಿಗೆ ಕಾಮ ಹೆಚ್ಚಾದಾಗ ನಮ್ಮಂತ ಪಟ್ಟೆ ಹುಡುಗರನ್ನ ಕರೆಸಿಕೊಂಡು ನಿಮ್ಮ ತೀಟೆಯನ್ನು ತೀರಿಸಿಕೊಳ್ಳುತ್ತಿದ್ದೀರಿ ಅಲ್ಲಲೇ. ನಿಮ್ಮಂತ ತಾಟಿಗಿತ್ತರಿಗೆ ಏನಂತ ಕರಿಬೇಕು? ಏಕೆ ಶೀಲವು ಇಬ್ಬರಿಗೆ ಒಂದೇ ತಾನೇ?
ಇರಬಹುದು. ಶೀಲ ಎಂದ್ರೆ ಏನು ಅಂತ ನಿನಗೆ ಚೆನ್ನಾಗಿ ಗೊತ್ತಿಲ್ಲ ಅಂತ ಕಾಣುತ್ತದೆ. ಅದು ಬರೀ ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ, ಮನಸ್ಸು ಶುದ್ಧವಾಗಿ ಶೀಲವಂತರಾಗಿರ್ಬೇಕು ಅಂತ. ಹಿಂದೆ ಆ ಪರಶುರಾಮನ ತಾಯಿ ರೇಣುಕಾಂಬೆ ನೀರು ತುಂಬಿಕೊಂಡು ಬರುವಾಗ ಗಂಧರ್ವ ಕನ್ನಿಕೆ ಇಂದ್ರರನ್ನು ನೋಡಿ ಅವಳ ಮನಸ್ಸು ಚಂಚಲವಾಯಿತು. ಆಗ ಅವಳ ಗಂಡ ಜಮದಗ್ನಿ ಮಗನಿಗೆ ತನ್ನ ತಾಯಿಯ ಶಿರವನ್ನು ಕತ್ತರಿಸು ಅಂತ ಹೇಳ್ದ. ಏಕೆ ಗೊತ್ತೇ? ಮನಸ್ಸು ಪರಿಶುದ್ಧವಾಗಿ ಶೀಲವಂತಳಾಗಿರು ಎಂದು.
ಸಾಕು ನಿಲ್ಲಿಸಲೇ ನಿನ್ನ ಹಾಳು ಪುರಾಣದ ಪುಣ್ಯದ ಕಥೆಯನ್ನು. ಮಹಾಭಾರತದಲ್ಲಿ ಭೀಷ್ಮನ ತಂದೆ ಸಂತ ಮಹಾರಾಜನೆಂಬ ಸತ್ಯವತಿ ಎಂಬ ಹುಡುಗಿನ ಮದುವೆಯಾಗಿದ್ದ. ಅದೇ ಸತ್ಯವತಿಗೆ ಮದುವೆಗೆ ಮುನ್ನವೇ ಪರಾಶ ಎಂಬ ಮುನಿಯಿಂದ ವ್ಯಾಸ ಎಂಬ ವೇದಾಂತ ಹುಟ್ಟಿದ್ದ. ಅಷ್ಟೇ ಏಕಲೇ, ಕುಂತಿಗೆ ಕೂಡ ಮದುವೆಗೆ ಮುನ್ನವೇ ಕರ್ಣ ಹುಟ್ಟಿದ್ದಂದು ಯಾವತ್ತಿಗೆ ಮರೆಯಬೇಡಲೇ.
ಥು, ಮಾನಗೆಟ್ಟವನೇ, ನಮ್ಮ ಹಿಂದೂ ಧರ್ಮದ ಪುರಾಣದ ಬಗ್ಗೆ ಅವಹೇಳನ ಮಾಡಿದ್ದೆ ಆದ್ರೆ ಈ ಸಮಾಜದಲ್ಲಿರುವ ವೀರ ಗರತಿಯರು ಎದ್ದು ಬಂದು ನಿನ್ನೆದೆಗೆ ಝಾಡಿಸಿ ಒದೆಯುತ್ತಾರೆ ಜೋಕೆ.
ಸಮಾಜ, ಈ ವೀರ ಸಮಾಜ ಲೇ, ಈ ನಿನ್ನ ವೀರ ಗರತಿಯರು ಬಂಡ ಬಡಿ ವಾರ ಹೋಗಿತ್ತೇರು. ಮದುವೆಗೆ ಮೊದಲೇ ನನ್ನಂತ ಹುಡುಗರ ಜೊತೆ ತಿರುಗಾಡಿ ಹೆಸರಿಗೆ ಮಾತ್ರ ತಾಳಿ ಕಟ್ಟಿಸಿಕೊಂಡು ತವರ ಮನೆಯಲ್ಲಿದ್ದಕೊಂಡೆ ತಾಯಿಯಾಗಿ ಹುಟ್ಟಿದ ಮಗನಿಗೆ ಗಂಡನ ಹೆಸರುಳ್ಳ ನಿಮ್ಮಂತ ವೀರಗರತರೆಷ್ಟಲೇ ಈ ಹಾಳು ಸಮಾಜದಲ್ಲಿ. ಪಕ್ಕದಲ್ಲೇ ಗಂಡ ಮಲಗಿದರು ಕೂಡ ಮಿಂಡನಿಗೆ ಮೆಸೇಜ್ ಮಾಡಿ ಗಂಡನಿಗೆ ಉಚ್ಚೇನಪ್ಪ ಹೇಳಿ ಕಚ್ಚ ಬಿಚ್ಚಿಕೊಂಡು ಬರುವ ನಿಮ್ಮಂತ ವೀರಗರತರೆಷ್ಟಲೇ ಈ ಹಾಳು ಸಮಾಜದಲ್ಲಿ. ಈ ಸಮಾಜ ಹೀಗಿರುವಾಗ ನೀನೇಕೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿದ್ದಿಲ್ಲ? ಬಾ, ಒಂದೇ ಒಂದು ಸಾರಿ ನನ್ನ ಆಸೆ ನೀಡೇಸಿ ಹೊರಟು ಹೋಗಬಾರ್ದೆ.
ಥು, ರಾಕ್ಷಸ, ಮುಖದ ಮೇಲೆ ಮೀಸೆ ಇದೆ ಅಂತ ಒಂದು ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತನಾಡಬೇಡ. ನಿನ್ನಂಥ ತಾಯಿ ಗಂಡನಿಗೆ ಜನ್ಮ ಕೊಟ್ಟಿದ್ದು ಒಂದು ಹೆಣ್ಣು ಎಂಬುದನ್ನು ಮರೆಯಬೇಡ.
ಲೇ ಸೊಕ್ಕಿನ ಹೆಣ್ಣೆ, ಈ ಗಂಡಿಸಿನ ಮೀಸೆ ಬಗ್ಗೆ ಹಗರವಾಗಿ ಮಾತನಾಡಿದರೆ ನೀ ಹುಟ್ಟ ಈ ಸೀರೆಯನ್ನು ಬಿಚ್ಚಿ ಬತ್ತಲ ಮಾಡಬೇಕಾಗುತ್ತದೆ ಎತ್ತರ. ಲೇ, ಗಂಡ ಇಲ್ಲದೆ ಮಕ್ಕಳ ಹೆರಕ್ಕೆ ನೀನೇನು ಮಕ್ಕಳ ಹೆರೆ ಯಂತ್ರವಲ್ಲ ಲೇ. ಅಬ್ಬಬ್ಬ ಅಂದ್ರೆ ವರ್ಷಕ್ಕೆ ಒಂದೇ ಮಗುಗೆ ಜನ್ಮ ನೀಡುವ ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ ವರ್ಷಕ್ಕೆ ಸಾವಿರಾರು ಮಕ್ಕಳಿಗೆ ಜನ್ಮ ನೀಡುವ ಈ ಮೀಸೆ ಹೊತ್ತ ಗಂಡಸನಿಗೆ ಇನ್ನೆಷ್ಟಿರಬೇಡಲೇ. ಲೇ ಹೆಣ್ಣೆ, ನಿನಗೆ ಬರೀ ಮಾತಿನಿಂದ ಹೇಳಿದ್ರೆ ಅದೇಗ ಅರ್ಥ ಹೋಗಬೇಕು? ಬಲ ಪ್ರಯೋಗ ಮಾಡಿ ತೋರಿಸುತ್ತೇನೆ ಲೇ. ಈ ಗಂಡ ಬೆರಡು ಗಂಡ.
ಏ ಸೊಕ್ಕಿನ ಕೋಳಿ, ಕೈ ಬಿಡವಳನ್ನು. ಒಂಟಿಯಾಗಿ ಸಿಕ್ಕ ಒಂದು ಹೆಣ್ಣಿನ ಮೇಲೆ ನಿನ್ನ ಕಾಮದ ಕ್ರೋಧವನ್ನು ಪ್ರಯೋಗ ಮಾಡಲು ನಿಂತಿರುವಿಯಲ್ಲ, ನಾಚಿಕೆ ಆಗುವುದಿಲ್ಲವೇ ಈ ನಿನ್ನ ಏಳು ಜನ್ಮಕ್ಕೆ? ಥು, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಲೇ ಶಿವರುದ್ರ, ಈ ಅಗ್ರಜ ನಮ್ಮ ಘನ ಸರ್ಪ ಸಲ್ಲಾಟದಲ್ಲಿ ತೊಡಗಿರುವಾಗ ನನ್ನನ್ನು ತಡೆಯಲು ಬಂದರೆ ಮಗನೇ ರಕ್ತಕಾರಿ ಸಾಯುವೆ. ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟೋಗಲೇ.
ಅಗ್ರಜ, ಈ ನಿನ್ನ ಗೊಡ್ಡು ಗರ್ಜನೆಗೆ ಹೆದರಿ ಇವಳನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಹೇಳಿ ಎಂದು ತಿಳಿದಿರುವೆಯಾ? ಅಗ್ರಜ, ನೀನು ಎಳೆ ಎತ್ತಿದ ಸರ್ಪವಾದರೆ ಆ ಸರ್ಪವನ್ನೇ ಎಡಮೂರಿಗೆ ಕಟ್ಟುವ ಗಂಡು ಹುಲಿ ಈ ಗರುಡ ನಾನೆಂದು ತಿಳಿದುಕೋ.
ಗರುಡ ಗರುಡ ನಾನೆಂದು ಗರಿ ಬಿತ್ತಲು ಬಂದರೆ ಬಿಚ್ಚಿದ ಈ ನಿನ್ನ ರೆಕ್ಕೆನ ಕತ್ತರಿಸಿ ಹಾಕಿ, ಒಪ್ಪಿದ ಈ ನಿನ್ನ ದೇವನು ತುಂಡು ತುಂಡಾಗಿ ಕತ್ತರಿಸಿ ಇದೇ ನಮ್ಮೂರಿನ ಗ್ರಾಮ ದೇವತೆಗೆ ಎಡೆ ಮಾಡಿಡಬೇಕಾಗ್ತದೆ. ಯಾತ್ತರಲೇ.
ಈ ನಿನ್ನ ಗೊಡ್ಡು ಗರ್ಜನೆಗೆ ಹೆದರಿ ಲೇ ಕಪಿಯೇ, ಕೈಲಾಗದ ಏಳಿಯಂತೆ ಏಕೆ ಮೈಪರಿಸಿಕೊಳ್ಳುತ್ತಿರುವಿ? ಈ ನಿನ್ನ ಗರ್ವದ ಗಂಟೆಗೆ ಹೆದರಿ ಗವಿ ಸೇರ್ಲಿಕ್ಕೆ ನನ್ನೇನು ಕರಡಿ ಮರಿ ಎಂದು ತಿಳಿದಿರುವಿಯಾ? ಅದೇ ಕರಡಿ ಮನೆಯಲ್ಲಿ ಪಳಗಿ ಗಂಡು ಗಲಿ ಎನಿಸಿಕೊಂಡು ಬಂದಿರವ ಆ ಬೆಟ್ಟಪ್ಪನ ಮಗ ಈ ಬೆಟ್ಟದ ಹುಲಿ.
ಹುಲಿಯ ಲೇ ಮೇಕೆ, ಹುಲಿ ರಾಯ ನಾನೆಂದು ಹಾರ್ಯಾಡಿ ಈ ಕನ್ಯೆಯನ್ನು ನನ್ನಿಂದ ರಕ್ಷಿಸಬಹುದೆಂದು ಅಹಂಕಾರದಿಂದ ಮೆರೆಯಬಹುದು. ಆದರೆ ಬರೀ ಅನುಭವಿಸಿ ಬಿಡಬೇಕೆಂದು ತಿಳಿದಿರುವೆ ನನಗೆ. ಸೇಡಿನ ಜ್ವಾಲೆ ಹಚ್ಚಿ ಕಾಮದ ಕಿತ್ತನ ರೊಚ್ಚಿಗೆ ಬಿಟ್ಟೆ ಮಗನೇ. ಇಂದು ಇವಳು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಬಹುದು. ಮುಂದೆ ಒಂದು ದಿನ ಇವಳು ಯಾವುದೇ ಪಾತಾಳದಲ್ಲಿ ಅಡಗಿ ಕುಳಿತಿದ್ದರು ಇವಳ ಶೀಲವನ್ನು ಕೊಕ್ಕಿ ಕೊಕ್ಕಿ ತಿನ್ನದೇ ಬಿಡಲಾರೆ. ಬರುತ್ತೇನೆ, ಗುಡ್ ಬೈ.
ಹೋಗಲೇ ಹೋಗು. ನಿನ್ನಂಥ ಹುಚ್ಚು ನಾಯಿಗಳನ್ನು ಹೇಗೆ ಕೊಚ್ಚಿ ಹಾಕಬೇಕು ಎನ್ನುವುದು ನನಗೆ ಚೆನ್ನಾಗಿ.
ಹೋಗ್ಲಿ ಬಿಡಿ. ಹೇಸಿಗೆ ಮೇಲೆ ಕಲ್ಲು ಹಾಕಿ ಅದನ್ನೇಕೆ ಮೈಲಿಗೆ ಮಾಡಿಕೊಳ್ಳುತ್ತೀರಿ? ಅತಿಯಾದ ಅಹಂಕಾರದಿಂದ ಮೆರೆದಿರುವರು ಮಣ್ಣು ಸೇರಿದರು ಅಲ್ಲವೇ?
ನಿಮ್ಮಂಥ ಧೀರ ಮಹಿಳೆಯರು ಧೈರ್ಯದಿಂದ ಮುನ್ನುಗ್ಗಿ ಇಂಥ ಅತ್ಯಾಚಾರಗಳಿಗೆ ಸ್ವಲ್ಪ ಬುದ್ಧಿ ಕಲಿಸಿದಂತಾಗುತ್ತದೆ. ಅದನ್ನು ಬಿಟ್ಟು ಹೇಳಿಯ ಹಾಗೆ ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕೂಗಿದರೆ ಪ್ರತಿ ಸಾರಿ ಬಂದು ನಿನ್ನನ್ನು ಕಾಪಾಡುವುದಕ್ಕೆ ನಾನೇನು ಶ್ರೀಕೃಷ್ಣ ಪರಮಾತ್ಮನಲ್ಲ.
ತುಂಬಾ ಚೆನ್ನಾಗಿ ಮಾತನಾಡ್ತೀರಿ ನೀವು. ನೀವು ಯಾರಿಗೆ ಏನೇ ಆಗಿರಿ, ಇವತ್ತು ನನ್ನ ಪಾಲಿಗೆ ಮಾತ್ರ ನೀವು ಶ್ರೀಕೃಷ್ಣ ಪರಮಾತ್ಮನೇ. ನೋಡಿ, ಹೆಣ್ಣು ಎಂದರೆ ಮೃದುವಾದ ಬಟ್ಟೆ ಇದ್ದಂತೆ, ಗಂಡು ಎಂದರೆ ಬೆಂಕಿ ಇದ್ದಂತೆ. ಬಟ್ಟೆಯೇ ಬೆಂಕಿಯ ಮೇಲೆ ಬಿದ್ದರೂ, ಬೆಂಕಿಯೇ ಬಟ್ಟೆಯ ಮೇಲೆ ಬಿದ್ದರೂ ಸುಟ್ಟು ಹೋಗುವುದು ಬಟ್ಟೆಯೇ ಹೊರತು ಬೆಂಕಿಯಲ್ಲ.
ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಇಂಥ ಮಾತಿಗೇನು ಕಡಿಮೆ ಇಲ್ಲ ಅಲ್ಲವೇ? ಅಲ್ಲ, ಮನೆಯಿಂದ ಬರುವಾಗ ಜೊತೆಯಲ್ಲಿ ಯಾರನ್ನಾದರೂ ಕರೆದುಕೊಂಡು ಬರಬೇಕು ಅನ್ನೋದು ಸ್ವಲ್ಪ ಆದರೂ ತಿಳುವಳಿಕೆ ಕೂಡ ಬೇಡವೇ ನಿಮಗೆ?
ಕೊಲ್ಲುವವನು ಒಬ್ಬನು ಇದ್ದರೆ ಕಾಯುವವನು ಒಬ್ಬನು ಇರುತ್ತಾನೆ ಎಂಬುದು ನಂಬಿದವಳು ನಾನು. ಇಂದು ನನ್ನ ನಂಬಿಕೆ ನಿಜವಾಯಿತು. ಈ ನಿಮ್ಮ ಋಣವನ್ನು ನಾನೆಂದಿಗೂ ಮರೆಯಲಾರೆ.
ಹಾ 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 ನೋಡಿ, ಹೋಗಲಿ ಬಿಡಿ. ಈ ನಿಮ್ಮ ಜಾಗದಲ್ಲಿ ಯಾರೇ ಎದ್ದರೂ ಸಹ ನಾನು ಇದನ್ನೇ ಮಾಡ್ತಾ ಇದ್ದೆ. ಅಂದ ಹಾಗೆ ನೀವು ಈ ಊರಿಗೆ ಹೊಸಬರು ಅಂತ ಕಾಣುತ್ತೀರಿ ಅಲ್ಲವೇ?
ಹಾಗೇನಿಲ್ಲ, ನಾನು ಚಿಕ್ಕವಳಿದ್ದಾಗ ಈ ಊರಿಗೆ ಬಂದಿದ್ದೆ. ಈ ಊರಿನಲ್ಲಿ ನನ್ನ ಅತ್ತೆ ಇದ್ದಾರೆ.
ಓಹೋ, ಈ ಊರಲ್ಲಿ ನಿಮ್ಮ ಅಜ್ಜಿ ಇದ್ದಾರಾ? ಹಾಗಾದರೆ ಅವರ ಹೆಸರು ಏನು ಅಂತ ಕೇಳಬಹುದಾ?
ನನ್ನ ಅತ್ತೆ ಹೆಸರು ಸರೋಜಾ ಅಂತ. ಅಂದ ಹಾಗೆ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಹಿರಿಯ ಮಾವನನ್ನ ಕಂಡ್ರೆ ನನಗೆ ತುಂಬಾ ಭಯ, ಏಕೆಂದರೆ ಅವನು ತುಂಬಾ ರೇಗಾಡುತ್ತಾನೆ.
ಹಾ ಹಾ
ಆದರೆ ನನ್ನ ಕಿರಿಯ ಮಾವ ಎಂದರೆ ನನಗೆ ಪಂಚಪ್ರಾಣ.
ಓಹೋ, ಇವಳು ನಮ್ಮ ಮಾವನ ಮಗಳು ಕವಿತಾ ಇರಬಹುದಾ? ಹಾ, ಅಂದ ಹಾಗೆ ನಿಮ್ಮ ತಂದೆಯ ಹೆಸರು?
ರಾಮಣ್ಣ ಅಂತ. ಅವರೀಗ ಅದೇ ಮನೆಯಲ್ಲಿ ಇದ್ದಾರೆ. ಏಕೆ, ಅವರು ನಿಮಗೆ ಗೊತ್ತಾ?
ಗೊತ್ತಾ? ಪೆದ್ದಿ ಪೆದ್ದಿ ಪೆದ್ದಿ, ಆ ನಿಮ್ಮ ಅಜ್ಜಿಯ ಕಿರಿಯ ಮಗನೇ ನಾನು. ಯಾಕೆ ನಿನಗೆ ಗುರುತು ಸಿಗಲಿಲ್ಲವೇ?
ಅಂದ್ರೆ ನೀವು ನನ್ನ ಚಿಕ್ಕ ಮಾವನ?
ಯಾಕೆ ಅನುಮಾನವೇ? ನೋಡು, ಅದೇ ನಾವು ಚಿಕ್ಕವರಿದ್ದಾಗ ಹಳ್ಳದ ದಂಡೆಯಲ್ಲಿ ಮರುಳಿನ ಗೂಡು ಕಟ್ಟಿ ಆಟವಾಡುತ್ತಿದ್ದಿದ್ದು ನಿನಗೆ ನೆನಪಿಲ್ಲವೇ? ಅದೇ ಒಂದು ದಿನ ಅದೇ ನೀರಿನಲ್ಲಿ ನಾವಿಬ್ಬರು ನೀರಿನಲ್ಲಿ ಈಜುವಾಗ ಅದೇ ನೀರಿನಲ್ಲಿ ಮುಳುಗ್ತಾ ಇದ್ದೆ. ಆಗ ನಿನ್ನ ಕಾಪಾಡಿದ್ದು ನಾನೇ ಅಲ್ಲವೇ? ಯಾಕೆ ನಿನಗೆ ಇದ್ಯಾವುದು ಗುರುತಿಲ್ಲವೇ?
ನೆನಪಿದೆ ಮಾವ, ನೆನಪಿದೆ. ಆದರೆ ನೀವು ಇಷ್ಟು ದೊಡ್ಡವರಾಗ್ಬಿಟ್ಟಿದ್ದೀರಾ, ನೋಡಿದ ತಕ್ಷಣ ಗುರ್ತಾನೇ ಸಿಗ್ಲಿಲ್ಲ. ಅಲ್ಲ ರೀ, ನಿಮಗೆ ನನ್ನ ಮೇಲೆ ಒಂಚೂರು ಪ್ರೀತಿ ಇಲ್ವಾ? ಒಂದು ಸಲವಾದರೂ ನನ್ನನ್ನು ಮಾತನಾಡಿಸುವುದಕ್ಕೆ ಬಂದಿದ್ದೀರಾ? ಹೋಗಿ ಮಾವ, ನೀವು ನನ್ನ ಜೊತೆ ಮಾತನಾಡಬೇಡಿ.
ಯಾಕೆ ಕಿವಿ ನನ್ನ ಮೇಲೆ ಅಷ್ಟೊಂದು ಕೋಪನ?
ನೋಡಿ, ನನ್ನ ಹೆಸರು ಕಿವಿ ಅಲ್ಲ, ಕವಿತಾ ಅಂತ.
ಓಹೋ, ನನಗೂ ಗೊತ್ತು ಕಣೆ. ಆದರೆ ನೀನು ಚಿಕ್ಕವಳಿದ್ದಾಗ ನಾನು ನಿನ್ನನ್ನೇ ಕಿವಿ ಅಂತಾನೆ ಕರೀತಾ ಇದ್ದೆ, ಗೊತ್ತಾ?
ಹಾ ಹಾ ಹಾ, ಈಗ ನಾನು ಬೆಳೆದು ದೊಡ್ಡವಳಾಗಿದ್ದೇನೆ ಅಂದಾಗ ಹೆಸರು ಹಿಡಿದು ಕವಿತಾ ಅಂತ ಕರೀರಿ.
ಹಾ ಹಾ, ಆಯಿತು ಕವಿತಾ, ಬಹಳ ಸಂತೋಷವಾಯಿತು. ಅಂದ ಹಾಗೆ ಏನಾದರೂ ನನಗಾಗಿ ಒಂದು ಪ್ರೇಮಗೀತೆಯನ್ನು ಹಾಡುವೆಯಾ?
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿರಿ, ನನ್ನ ಉಸಿರಿಗೆ ಉಸಿರಾದಿರಿ, ನೀನು ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾಬನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾಬನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ.
ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಈ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಶಿಲೆಗಳು ಸಂಗೀತವಾಗಿದೆ, ಶಿಲೆಗಳು ಸಂಗೀತವಾಗಿದೆ. ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಅನುದಿನ ಅನುಕ್ಷಣ ಕುಣಿಯುತ್ತಲೇ. ಲಾ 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 ಲಾ.
ಶುರು ಮಾಡ್ಕೊಂಡ್ರೆ ನಿಮ್ಮ ಹಳೆ ರಾಗನ. ಕವಿತಾ, ನೀನು ಯಾವಾಗ ಬಂದೆ?
ಮಾವ, ಅದು ಅದು ನಾನು ಈಗ ತಾನೇ ಬಂದೆ ಮಾವ.
ಸರಿ ಸರಿ, ಮೊದಲು ಮನೆಗೆ ಹೋಗು. ಈ ರೀತಿ ದಾರಿಯಲ್ಲಿ ಹಾಡೋದು ಕುಣಿಯೋದು ಮಾಡಿದ್ರೆ ನೋಡಿದವ್ರು ಏನು ತಿಕ್ಕೊಂತಾರೆ? ಓರಿದ್ದೀರ, ಅಷ್ಟು ಬುದ್ಧಿ ಬೇಡ ನಿಮಗೆ. ಲೇ ಶಿವರುದ್ರ, ಇವಾಗ ನೀ ಎಲ್ಲಿ ಹೊಟ್ಟಿದ್ಯಾ?
ಅಣ್ಣ, ಅದು ಕೆಲಸಕ್ಕೆ ಅಂತ ಹೊರಟಿದ್ದೆ, ಅಷ್ಟರಲ್ಲಿ ಇವಳು
ಬಂದ್ಬಿಟ್ಲಲ್ಲ. ಇನ್ನೂ ಚಿಕ್ಕ ಮಕ್ಕಳ ಬುದ್ಧಿನೇ ಬಿಟ್ಟಿಲ್ಲ ನೀವು. ಅಲ್ಲ, ಈ ರೀತಿ ದಾರಿಯಲ್ಲಿ ಹರಟೆ ಹೊಡ್ತಾನೆ ನಿಂತ್ರೆ ಹೇಗೆ? ಹೋಗು, ಮೊದಲಾಗ ಕೆಲಸ ಮಾಡು.
ಸರಿ ಅಣ್ಣ, ಆಯ್ತು.
ನಿಲ್ಲು, ಹೊರಟ ತಕ್ಷಣ ಹೊರಟು ಬಿಟ್ಟಿಯಾ? ಮೊದಲು ಇವಳನ್ನ ಮನೆಯವರೆಗೂ ಬಿಟ್ಟು ಬಾ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೇನೆ.
ತಿಳಿತೀನಿ, ನಿನಗೆ ಹೇಳೋದು.
ತಿಳಿಯಿತು ಮಾವ.
ಹಾಗಾದ್ರೆ ನಡಿ, ಮತ್ತೆ ಹೋಗೋಣ.
ಬನ್ನಿ ಮತ್ತೆ ಹೋಗ.
ಇದಕ್ಕೇನು ಕಮ್ಮಿ ಇಲ್ಲ, ಇಬ್ಬರು ಸೇರ್ಕೊಂಡ್ಬಿಟ್ರೆ ಮುಗಿದೋಯ್ತು, ಇಡೀ ಪ್ರಪಂಚನೇ ಮರ್ತು ಬಿಡ್ತಾರೆ. ಏನು ಮಾಡೋದು, ಇಬ್ಬರು ಚಿಕ್ಕಂದಿನಿಂದಲೂ ಪ್ರೀತಿ ಮಾಡ್ತಲೇ ಬೆಳೆದು ಬಿಟ್ರು. ಆದರೆ ನಮ್ಮ ಮನೆಯವರ ಆಸೆಯಂತೆ ಇವರಿಗೆ ಮದುವೆಯನ್ನು ಮಾಡಿಸ್ಬಿಟ್ರೆ ಅಮ್ಮನಿಗೆ ಕೂಡ ಸ್ವಲ್ಪ ನೆಮ್ಮದಿ ಸಿಕ್ಕಂತಾಗುತ್ತೆ. ಹಾಗೆ ಹಾಗೆ ನಮ್ಮಮ್ಮನ ಆಸೆಯಂತೆ ನಾನು ಕೂಡ IAS pass ಮಾಡಿ ಒಂದು ಕೆಲಸವನ್ನು ಗಿಟ್ಟಿಸಿಕೊಳ್ಳಲೇಬೇಕು.